ಎಲ್ರಿಗೂ ಕೂಡ ನಮಸ್ತೆ. ಇವಾಗ ಆಷಾಢ ಶುಕ್ರವಾರದ ಎರಡನೇ ಶುಕ್ರವಾರ ನಡೀತಾ ಇದೆ. ಸೊ ಮನೆಯಲ್ಲಿ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ. ನಾವು ಆಷಾಢ ಶುಕ್ರವಾರನ ಯಾವುದೇ ರೀತಿಯ ಆಚರಣೆ ಮಾಡೋದಿಲ್ಲ. ಆದರೆ ಶುಕ್ರವಾರ ಅಂದರೆ ಮಹಾಲಕ್ಷ್ಮಿ ದಿನ. ಸೊ ಹಾಗಾಗಿ ನಾನು ಕೂಡ ಮನೆಯಲ್ಲಿ ದೀಪ ಹಚ್ಚಿ ಪೂಜೆನ ಮಾಡಿದ್ದೀನಿ. ನಾನು ಅತಿ ಹೆಚ್ಚಾಗಿ ನಂಬುವಂತಹ ಒಂದು ದೇವತೆ ಅಂತ ಅಂದರೆ ಅದು ದುರ್ಗಾ ಪರಮೇಶ್ವರಿ. ಇದು ವಿದ್ಯಾರಣ್ಯಪುರದಲ್ಲಿರುವಂತಹ ಒಂದು ದೇವಸ್ಥಾನ. ಪ್ರತಿ ಸಲ ಕೂಡ ನಾನು ಅಲ್ಲಿ ಹೋಗ್ತಾ ಇರ್ತೀನಿ. ತಿಂಗಳಿಗೆ ಒಂದು ಬಾರಿ ಅಥವಾ ಎರಡು ತಿಂಗಳಿಗೆ ಒಂದು ಬಾರಿ ಅಂತ ನಾನು ಕಂಪಲ್ಸರಿ ಹೋಗ್ತಾನೆ ಇರ್ತೀನಿ. ಈ ಆಷಾಢದಲ್ಲಿ ನನಗಿನ್ನೂ ಹೋಗೋದಕ್ಕೆ ಆಗಿಲ್ಲ. ಸೊ ಮುಂದಿನ ವಾರಗಳಲ್ಲಿ ಹೋದರೆ ಅದನ್ನು ಕೂಡ ವೀಡಿಯೋನ ಶೇರ್ ಮಾಡ್ತೀನಿ. ತಾಯಿ ಶಕ್ತಿ ತುಂಬಾ ಅಪಾರ. ಸೊ ನಾವೇನು ಬೇಡ್ಕೋತೀವಿ ಅದನ್ನು ನಮಗೆ ನೆರವೇರಿಸಿ ಕೊಡ್ತಾಳೆ, ನಮ್ಮ ಬೆನ್ನ ಹಿಂದೆ ನಿಂತು ಕಾಪಾಡ್ತಾಳೆ. ಇದು ನನಗೆ ಪರ್ಸ್ನಲ್ಲಾಗಿ ಎಕ್ಸ್ಪೀರಿಯನ್ಸ್ ಆಗಿರೋದು. ಆ ಒಂದು ತಾಯಿನ ನಾನು ಪ್ರತಿದಿನ ನೆನಪಿಸ್ಕೊಂಡು, ಪ್ರತಿಯೊಂದು ಕೆಲಸದಲ್ಲೂ ಕೂಡ ನೆನಪಿಸ್ಕೊಂಡು ನಾನು ಏನೇ ಮಾಡೋದಿದ್ರೂ ಕೂಡ ಮಾಡ್ತೀನಿ. ಹಾಗೆ ನನ್ನ ಪುಟ್ಟ ದೇವರ ಮನೆಯಲ್ಲಿ ನಾನು ಅದಿಷ್ಟು ದೇವರ ಫೋಟೋಗಳನ್ನ ಇಟ್ಕೊಂಡಿದ್ದೀನಿ. ರಾಘವೇಂದ್ರ ಸ್ವಾಮಿಯವರಿದ್ದಾರೆ, ಹಾಗೆ ಸಾಯಿಬಾಬಾ ಅವರಿದ್ದಾರೆ, ವಿಘ್ನ ವಿನಾಶಕ ಇದ್ದಾನೆ. ಮನೆ ದೇವರ ಹೆಸರನ್ನು ಹೇಳ್ಕೊಂಡು ಕಳಶ ಪ್ರತಿಷ್ಠಾಪನೆ ಮಾಡಿದ್ದೀನಿ. ಹಾಗೆ ದೇವ್ರ ಫೋಟೋಗಳನ್ನ ಇಟ್ಕೊಂಡಿದ್ದೀನಿ. ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಇರಬೇಕು ಅಂತಂದರೆ ದೀಪ ಹಚ್ಚೋದು, ಗಂಧದ ಕಡ್ಡಿ ಒಂದು ವಾಸನೆಯಿಂದ ಆಗಿರಬಹುದು, ಮತ್ತು ಧೂಪದ ಬತ್ತಿಯಿಂದ ಆಗಿರ್ಬೋದು, ಇದು ಕೂಡ ಇನ್ನೂ ಹೆಚ್ಚಾಗಿ ಸಂಭ್ರಮ ಪಡೋ ಥರ ಮಾಡುತ್ತೆ.